ಅದು ಏನು ಆಫರ್ ಅಂತಂದ್ರೆ, ನಮ್ಮ ನಮ್ಮ ಏರಿಯಾದಲ್ಲಿ ಒಂದು ಸೆಂಟರ್ ಓಪನ್ ಮಾಡ್ತಾರಂತೆ. ಒಂದು ವೇಳೆ ನಿಮ್ಮ ಮನೆ ಹತ್ರ ಬಂದು ವಾಪಸ್ ಹೋದ್ರೆ, ಅದು ನಮ್ಮ ದಾಖಲಾತಿಗಳು ಸಂಪೂರ್ಣ ಎತ್ಕೊಂಡು ಹೋಗಿ ಆ ಸೆಂಟ್ರ್ ಎಲ್ಲಿ ಓಪನ್ ಮಾಡಿದ್ರೆ ಅಲ್ಲಿ ಹೋಗಿ ಕೂತ್ಕೊಂಡು ಅಲ್ಲಿ ಬರ್ಸ್ಬೇಕು, ಒಂದನೇದು. ಎರಡನೇದು, ಆನ್ಲೈನ್ ನಲ್ಲಿ ಒಂದು ಅವಕಾಶ ಕೊಟ್ಟಿದ್ದಾರೆ. ನಾವು ಆನ್ಲೈನ್ ನಲ್ಲಿ ಕೂಡ ನಮ್ಮ ಜಾತಿ ಬಗ್ಗೆ ಸಮೀಕ್ಷೆ ಬರ್ಸ್ಬೋದಂತೆ. ಅದರಿಂದ ಈ ಸಮಿತಿ ಕೂಡ ಎರಡು ಅವಕಾಶಗಳು ಕೊಟ್ಟಿದೆ, ಸದುಪಯೋಗ ಪಡಿಸ್ಕೊಂಡು ಈಗ 101 ಜಾತಿಯಲ್ಲಿ ನಮ್ದು ಮಾದಿಗ ಸಮಾಜ ಅಂತೇಳಿ, ಮಾದಿಗ ಅಂತೇಳಿ ಬರ್ಸ್ಬೇಕು. ಜೈ ಭೀಮ್, ಜೈ ಮಾದಿಗ, ಜೈ ಮಾದಿಗ, ಜೈ ಭೀಮ್. ನಮಸ್ತೆ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಎಲ್ಲ ನಮ್ಮ ಆತ್ಮೀಯ ಕುಲ ಬಾಂಧವರಲ್ಲಿ ಒಂದು ವಿನಂತಿ. ಏನು ಈಗ ಕರ್ನಾಟಕ ಸರ್ಕಾರ ಜಾತಿ ಗಣತಿ ಬಗ್ಗೆ ಸಮೀಕ್ಷೆ ಮಾಡಲು ಮಾನ್ಯ ನಾಗಮೋಹನ್ ದಾಸ್ ರವರ ಸಮಿತಿ ಒಂದು ಮಾಡಿದೆ. ಈಗ ಬರೋ ತಿಂಗಳು 5ನೇ ತಾರೀಕಿಂದ ಪ್ರತಿಯೊಂದು ಮನೆಗೆ ಕೂಡ ಜಾತಿ ಗಣತಿ ಸಮೀಕ್ಷೆ ಬರೆಯೋದಕ್ಕೆ ಬರ್ತಾ ಇದ್ದಾರೆ ಸರ್ಕಾರದವರು. ನಮ್ಮ ಕುಲ ಬಾಂಧವರು ಆ ಜಾತಿಯ ಬಗ್ಗೆ ನಾವು ಏನಾದ್ರೂ ವ್ಯಾಮಾರಿದ್ರೆ ನಮ್ಮ ಮಕ್ಕಳಿಗೆ ನಾವೇ ಕುತ್ತಿಗೆ ಕುಯ್ದಂಗೆ ಆಗುತ್ತೆ. ಅದರಿಂದ ಏನು ನಮ್ಮ ಸಮುದಾಯದ ಮುಖಂಡರುಗಳು, ನಮ್ಮ ಸಮುದಾಯದ ಜನರು ಏನು ಬೆಂಗಳೂರಲ್ಲಿ ವಲಸೆ ಬಂದಿರತಕ್ಕಂತ ಸುಮಾರು 50,000ದಿಂದ 60,000 ಕುಟುಂಬಗಳು ವಲಸೆ ಬಂದಿದ್ದಾರೆ. ಆ 60,000 ಕುಟುಂಬಗಳು ಕೂಡ BBMP ಕೆಲಸ ಮಾಡ್ತಾ ಇದ್ದಾರೆ. ಅವರೆಲ್ಲ ಕೂಡ ಬಾಡಿಗೆ ಮನೆಯಲ್ಲಿ ವಾಸ ಇದ್ದಾರೆ. ಆ ಬಾಡಿಗೆ ಮನೆಯಲ್ಲಿ ವಾಸ ಇರ್ತಕ್ಕಂಥ ನಮ್ಮ ಸಮುದಾಯದವರು ಬಾಡಿಗೆ ಮನೆಯಲ್ಲಿ ಬಾಡಿಗೆ ಅವರಿಗೆ ಎದುರ್ಕೊಂಡು ಓನರ್ಗೆ ನಮ್ಮ ಜಾತಿ ಹೆಂಗೆ ಹೇಳೋದಂತ ಆದ್ರೆ ಅಂತ ಅನ್ಕೊಂಡ್ರೆ, ಈ ಸರ್ಕಾರ, ಈ ಸಮಿತಿ ಒಂದು ಎರಡು ಆಫರ್ ಕೊಟ್ಟಿದೆ ನಮಗೆ ಸಮೀಕ್ಷೆ ಮಾಡಿಸೋದಕ್ಕೋಸ್ಕರ. ಅದು ಏನು ಆಫರ್ ಅಂತಂದ್ರೆ, ನಮ್ಮ ನಮ್ಮ ಏರಿಯಾದಲ್ಲಿ ಒಂದು ಸೆಂಟರ್ ಓಪನ್ ಮಾಡ್ತಾರಂತೆ. ಒಂದು ವೇಳೆ ನಿಮ್ಮ ಮನೆ ಹತ್ರ ಬಂದು ವಾಪಸ್ ಹೋದ್ರೆ, ಅದು ನಮ್ಮ ದಾಖಲಾತಿಗಳು ಸಂಪೂರ್ಣ ಎತ್ಕೊಂಡು ಹೋಗಿ ಆ ಸೆಂಟ್ರ್ ಎಲ್ಲಿ ಓಪನ್ ಮಾಡಿದ್ರೆ ಅಲ್ಲಿ ಹೋಗಿ ಕೂತ್ಕೊಂಡು ಅಲ್ಲಿ ಬರ್ಸ್ಬೇಕು, ಒಂದನೇದು. ಎರಡನೇದು, ಆನ್ಲೈನ್ ನಲ್ಲಿ ಒಂದು ಅವಕಾಶ ಕೊಟ್ಟಿದ್ದಾರೆ. ನಾವು ಆನ್ಲೈನ್ ನಲ್ಲಿ ಕೂಡ ನಮ್ಮ ಜಾತಿ ಬಗ್ಗೆ ಸಮೀಕ್ಷೆ ಬರ್ಸ್ಬೋದಂತೆ. ಅದರಿಂದ ಈ ಸಮಿತಿ ಕೂಡ ಎರಡು ಅವಕಾಶಗಳು ಕೊಟ್ಟಿದೆ. ಈ ಎರಡು ಅವಕಾಶಗಳು ಕೂಡ ನಮ್ಮ ಇಡೀ ಬೆಂಗಳೂರವರೆಲ್ಲರೂ ಸದುಪಯೋಗ ಪಡಿಸ್ಕೊಂಡು ನಮ್ಮ ಜಾತಿ ಈ ಹಿಂದೆ ಏನಿತ್ತು, SC, ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅನ್ನೋದು ಏನೇನಿತ್ತೋ ಅವನ್ನೆಲ್ಲ ಬಿಟ್ಟು ಈಗ 101 ಜಾತಿಯಲ್ಲಿ ನಮ್ಮದು ಮಾದಿಗ ಸಮಾಜ ಅಂತೇಳಿ, ಮಾದಿಗ ಅಂತೇಳಿ ಬರ್ಸ್ಬೇಕು. ಕೋರ್ಟಲ್ಲಿ ಆರ್ಡರ್ ಆಗಬೇಕಾದ್ರೆ ಕಾರಣ ಯಾರು? ನಮ್ಮ ಮಂದಕೃಷ್ಣ ಮಾದಿಗಣ್ಣವರು. ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಕೂಡ ಅಷ್ಟೇ ಪಾವಗಡ ಶ್ರೀರಾಮ್ ಸರ್ ಇಬ್ಬರು ಸೇರಿನೇ ಈ ಕಾರ್ಯಕ್ರಮವನ್ನು ಈ ಮಟ್ಟಕ್ಕೆ ತಂದಿರೋದು, ಕೋರ್ಟ್ ಕೂಡ ಆದೇಶ ನೀಡಿರೋದು. ಅದರಿಂದ ನಮಗೆ ಈ ಹೋರಾಟ ಸಾಕಿನ್ನ. ಈಗೇನು ಬಂದಿರೋ ಅವಕಾಶವನ್ನು ನಾವು ಸದ್ಬಳಕೆ ಪಡಿಸ್ಕೊಂಡು ನಮ್ಮ ಜಾತಿಯನ್ನು ಮಾದಿಗ ಅಂತ ಬರ್ಸ್ಬೇಕಂತೇಳಿ ತಮ್ಮಲ್ಲಿ ನಿಮ್ಮ ಕಾಲುಗಳು, ನಾನು ಪಾದಗಳಿಗೆ ಮುಗಿತಾ ನಾನು ಹೇಳ್ತಾ ನಾನು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನನ್ನ ಹೆಸರು GT Mutyalu, Bengaluru ನಗರ ಜಿಲ್ಲಾಧ್ಯಕ್ಷರು, ಮಾದಿಗ ದಂಡೋರ. ಜೈ ಭೀಮ್, ಜೈ ಭೀಮ್, ಜೈ ಮಾದಿಗ.
ಜೈ ಮಾದಿಗ, ಜೈ ಮಾದಿಗ.